ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಸಂಡೇ. ಸಂಡೇ ನಾನು ಬೆಳಗ್ಗೆ ವ್ಲಾಗ್ ಮಾಡ್ಬೇಕು ಅಂದ್ಕೊಂಡೆ. ಬೆಳಗ್ಗೆಯಿಂದ ಸಾಕಷ್ಟು ಕೆಲಸಗಳು ನಮ್ಮ ಮನೇಲಿ ನಡೀತು. ಸೊ ಅದಕ್ಕಾಗಿ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಸೊ ಇವಾಗ ನಾನು ರೆಸಿಪೀಸ್ ರೆಕಾರ್ಡ್ ಮಾಡ್ತಿದ್ನಲ್ಲ, ಹಾಗೆ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಬಿರಿಯಾನಿ ಮಾಡಿದ್ವಿ. ಇವತ್ತು ಅಮ್ಮ ಬಂದಿದ್ರಲ್ಲ ನಿನ್ನೆ ನೈಟು. ಸೊ ಅಮ್ಮಂಗೋಸ್ಕರ ಎಲ್ಲ ನಾನ್ ವೆಜ್ ರೆಸಿಪೀಸ್. ಅಮ್ಮ ಯಶು ನೋಡೋಕೆ ಬಂದಿದ್ದರು. ಹಾಗೆ ಯಶುಗೆ ಅದೇ ಈ ಗತ್ಕಟ್ಟಾಗಿ ಫಿಫ್ತ್ ಡೇ, ಐದನೇ ದಿನ ಮೂರನೇ ದಿನಕ್ಕೆ ಮಾಡಬೇಕು ಅಂದಿದ್ರು. ಬಟ್ ಮೂರನೇ ದಿನ ತುಂಬ ವಿಪರೀತ ಜ್ವರ ಆಯಿತು. ಅದಕ್ಕೆ ಐದು ದಿನಕ್ಕೆ ಮಾಡೋಣ ಅಂತ ಹೇಳಿ ಇವತ್ತು ಕಂಪ್ಲೀಟ್ಲಿ ನಾನ್ ವೆಜ್ ಅಂತ ಹೇಳ್ಬೋದು. ಸೊ ಬೆಳಗ್ಗೆಯಿಂದ ಬಿರಿಯಾನಿ ಆಯಿತು. ಸೊ ಇಲ್ಲಿ ನಾನು ಮೀನು ಸಾಂಬಾರು ಮಾಡಿಟ್ಟಿದ್ದೀನಿ. ಯಾಕೆ ಕ್ಲೋಸ್ ಮಾಡಿಲ್ಲ ಅಂದರೆ, ಕ್ಲೋಸ್ ಮಾಡಿದ್ರೆ ಜಾಸ್ತಿ ಬೆಂದ್ಬಿಡುತ್ತೆ ಮೀನು ಅಂತ ಸ್ವಲ್ಪ ಹಂಗೆ ಓಪನ್ ಆಗಿಟ್ಟಿದ್ದೀನಿ. ಈಗಷ್ಟೇ ಇಳಿಸಿದ್ದೀನಿ. ಇಲ್ಲಿ ಮೀನು ಕಬಾಬ್ ಮಾಡೋಕ್ಕೆ. ಅದಾದಮೇಲೆ ಇಲ್ಲಿ ಬೋಟಿ ಫ್ರೈ ಮಾಡೋಕ್ಕೆ ಬೋಟಿ ಇನ್ನು ಬೆಂದಿಲ್ಲ ಮೀನು. ಕರೆಂಟ್ ಬೇರೆ ಇಲ್ಲ ನಮ್ಮ ಮನೇಲಿ. ನಮ್ಮ ಅತ್ತೆ ಎದುರುಗಡೆ ಹೆಂಗೋ ವ್ಲಾಗ್ ಮಾಡಿಬಿಟ್ಟು ಮಾತಾಡ್ಬಿಡ್ತೀನಿ. ನಮ್ಮ ಮಾವ ಬಂದರೆ ಫುಲ್ ಮೀಟ್ರ್ ಆಫು, ಏನು ಮಾತಾಡಬೇಕಂತಲೇ ಗೊತ್ತಾಗಲ್ಲ. ಸೊ ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿ ನಿಮಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಅವತ್ತು ನಮ್ಮ ಮನೇಲಿ ಕಂಪ್ಲೀಟ್ಲಿ ಕರೆಂಟ್ ಇರಲಿಲ್ಲ. ಅಂದರೆ ಯೂಶ್ವಲಿ ಇತ್ತೀಚೆಗೆ ಭಾನುವಾರದೊತ್ತು ಕರೆಂಟೇ ಇರಲ್ಲ. ಸೊ ನಾವು ಯು ಪಿ ಎಸ್ ಅಲ್ಲೇ ಮಾಡ್ಕೋತೀವಿ. ಭಾನುವಾರ ನಾನ್ ವೆಜ್ ತಿನ್ನಲೇಬೇಕಲ್ಲ, ಸೊ ಯು ಪಿ ಎಸ್ ಅಲ್ಲೇ ಮಾಡ್ಕೋತೀವಿ. ಲಾಸ್ಟ್ ಟೈಮ್ ನಾನು ಬೋಟಿ ಫ್ರೈ ರೆಸಿಪಿ ಶೇರ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಾಗಿತ್ತು ಅವತ್ತು ಅಂತ ಹೇಳಿ ನಮ್ಮ ಮಾವ ಮತ್ತೆ ತಗೊಬಿಟ್ಟು ಬಂದಿದ್ದರು. ಅಮ್ಮಂಗೆ ಫಿಶ್ ಮತ್ತು ಕೈಮಾ ಇಷ್ಟ ಇತ್ತು, ಬಟ್ ಇವತ್ತು ಕೈಮಾ ಬೇಡ ಅಂತ ಹೇಳಿ ಫಿಶ್ ತೊಗೊಬಂದಿದ್ವಿ. ಸೊ ನಮ್ಮ ಮನೇಲೂ ಫಿಶ್ ಮಾಡಬೇಕು, ಫಿಶ್ ಮಾಡಿದ್ರೆ ಯಶುಗೆ ಬೇಗ ಹೊಲ್ಸು ವಾಸನೆಗೆ ಹೋಗುತ್ತೆ ಅಂತ ಹೇಳ್ತಾಯಿದ್ರಲ್ಲ, ಸೊ ಅದಕ್ಕೆ ನಾವು ಫಿಶೇ ತೊಗೊಬರೋಣ ಅಂತ ಹೇಳಿ ಓಕೆ ಫಿಕ್ಸ್ ಆದ್ವಿ. ಸೊ ನೆಕ್ಸ್ಟ್ ಇಲ್ಲಿ ಫಿಶ್ ಇವಾಗ ಆಲ್ರೆಡಿ ಮಾಡಿಟ್ಟಿದ್ರು. ನಮ್ಮ ಅತ್ತೆ ಫಿಶ್ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತಾರೆ. ಇವನ್ ನಮ್ಮ ಅಮ್ಮ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಮ್ಮ ಅತ್ತೆ ಈಗ ಆಲ್ರೆಡಿ ನಾನು ಸುಬ್ಬು ಮಲಗಿಸ್ಬಿಟ್ಟು ಬರೋಷ್ಟರಲ್ಲಿ ಮೀನು ಸಾಂಬಾರು ಮಾಡಿದರು. ನಾನು ಬಂದು ಬೋಟಿ ಫ್ರೈ, ಬೋಟಿ ಸಾಂಬಾರು, ಫಿಶ್ ಕಬಾಬ್, ಮುದ್ದೆ, ರೈಸ್ ಇದೆಲ್ಲ ಮಾಡಿದೆ. ಸೊ ಮೀನು ಸಾರು ತುಂಬ ಬೇಗ ಆಗುತ್ತಲ್ಲ, ಅಂದರೆ ಸಾ ಖಾರ ಹಾಕಿ ಕುದಿಸಿ ಲಾಸ್ಟಲ್ಲಿ ಮೀನು ಹಾಕ್ಬಿಟ್ಟು ಇಡೋದು ಅಷ್ಟೇ, ತುಂಬ ಬೇಗ ಆಗುತ್ತೆ ಅಂತ ಹೇಳಿ ನಮ್ಮತ್ತೆ ಮೀನು ಸಾಂಬಾರನ್ನ ರೆಡಿ ಮಾಡಿಬಿಟ್ಟಿದ್ರು. ಸೊ ನೋಡ್ಬೋದು, ನಾನು ಇವಾಗ ಮಸಾಲ ಗ್ರೈಂಡ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಯು ಪಿ ಎಸ್ ಕೂಡ ಖಾಲಿ ಆಗೋಯ್ತು. ಸೊ ಅದಕ್ಕೆ ಎಲ್ಲ ಫ್ಯಾನೆಲ್ಲ ಆಫ್ ಮಾಡಿಬಿಟ್ಟು ಬರೋಣ ಅಂತ ಹೋಗಿ ಅಲ್ಲಿಂದ ಬಂದು ಮತ್ತೆ ಕ ನಾನು ಎಲ್ಲ ಗ್ರೈಂಡ್ ಮಾಡಿ ಬೋಟಿಗೆ ಎಲ್ಲ ಹಾಕಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ತೀನಿ. ಈ ರೆಸಿಪಿ ಬೇಕು ಅಂದರೆ ಲಾಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ತುಂಬ ಚೆನ್ನಾಗಾಗತ್ತೆ. ನಂಗೆ ಗೊತ್ತಿರೋ ಪ್ರಕಾರ ತುಂಬ ಜನಕ್ಕೆ ಬೋಟಿ ಇಷ್ಟ ಇರುತ್ತೆ, ಬಟ್ ಅದು ಕ್ಲೀನಿಂಗು ಮತ್ತು ಮಾಡೋ ಪ್ರೊಸೀಜರ್ ಸ್ವಲ್ಪ ಲೇಟ್ ಅಂತ ಹೇಳಿ ಮಾಡೋಕ್ಕೆ ಹಿಂದೇಟಾಕ್ತಾರೆ. ನಮ್ಮ ಮನೇಲೂ ಅಷ್ಟೇ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ಬಟ್ ಅದು ಕ್ಲೀನಿಂಗ್ ಪ್ರೊಸೀಜರೇ ಸ್ವಲ್ಪ ಲಾಂಗ್ ಅಂತ ಹೇಳಿ ಮಾಡಿರಲಿಲ್ಲ. ಎಲ್ಲ ಆದಮೇಲೆ ಸುಬ್ಬು ಎದ್ದ ಅಂತ ನಮ್ಮ ಮನೆಯವರು ಕರ್ಕೊಂಬಂದು ಕ್ಯಾಮ್ರಾ ಕವರ್ ಮಾಡ್ಕೊಂಡಿದ್ದಾರೆ. ಬಾ ಬೇಬಿ, ನೋಡಿ ಫ್ರೆಂಡ್ಸ್, ಕವರ್ ಮಾಡ್ಕೋಗ್ತಾರೆ ಬಂದು.
ಫಿಶ್ ಸಾಂಬಾರ್ ಆಯ್ತಾ?
ಹ್ಞೂ
ಸ್ಮೆಲ್ ಆಗುತ್ತಾ? ಇದನ್ನ ಯಾವ ಥರ ಮಾಡೋಳು
ಏನ
ಫಿಶ್ ಸಾಂಬಾರ್?
ನಾನಲ್ಲ, ರೆಸಿಪಿ ಬೈ your mummy. ಹಂಗಾರೆ ಚೆನ್ನಾಗಿರ್ತಾನೆ.
ಎರಡು ಅವರ್ ಉಜ್ಜಿದ್ದೀನಿ, ಮೂರು ಅವರು, ಎರಡು ಅವರ್ ಅವರ್ ಉಜ್ಜಿದ್ದೀನಿ, ಎರಡು ಅವರ್
ಎಷ್ಟು ಅವರ್ ಕರೆಕ್ಟಾಗಿ ಎರಡು ಪೀಸ್.
ಉಜ್ಜಿ ಕ್ಲೀನ್ ಮಾಡಿ. ಹಂಗಾರೆ ನೀನು ಉಜ್ಜೆ ಅಲ್ವಲ್ಲ, ನಿನ್ಗೇನು ಬೇಡವಾ?
ನಾನೇನು ಸಾಂಬಾರು ತಿನ್ನಲ್ಲ.
ಮತ್ತೆ ಫ್ರೈ ಮಾತ್ರ ತಿಂತೀಯ, ಫ್ರೈ ತಿನ್ನಬಾರ್ದು.
ನಮ್ಮ ಯಜಮಾನ್ರು ತಂದಿರೋದು ಅಲ್ವಾ ಫ್ರೆಂಡ್ಸ್, ನಮ್ಮ ಯಜಮಾನ್ರು ತಂದಿರೋದು, ನಾನು ತಿನ್ನಬೇಕು ಅಲ್ವಾ ರೀ? ಎದ್ನಾ ನಮ್ಮ
ಮಾಮ ನೋಡ್ತಾ ಇನ್ನೇನು ನಿನ್ನ ಮಗ ಮಾತ್ರ ಆಯ್ತು.
ಅಮ್ಮ ಬತ್ತಾ?
ಇಲ್ಲ.
ನಾನು ಯೂಶ್ವಲಿ ಅಡುಗೆ ಮಾಡುವಾಗಲೇ ಟೇಸ್ಟು, ಉಪ್ಪು ಖಾರ ಎಲ್ಲ ನೋಡ್ಕೊಂಡಿರ್ತೀನಿ. ಯಾಕಂದರೆ ತಟ್ಟೆಗೆ ಹಾಕೊಟ್ಮೇಲೆ ಎಲ್ಲರ ಕೈಲೂ ಒಂದೊಂದು ಮಾತು ಬೈಸ್ಕೊಳ್ಳೋಕ್ಕಿಂತ ಈಗಲೇ ಒಂದು ಸರಿ ನೋಡೋದು ಒಳ್ಳೆಯದು ಅಂತ. ಸೊ ಎಲ್ಲ ಚೆಕ್ ಮಾಡಿ ಇನ್ ಕೇಸ್ ಕಡಿಮೆ ಜಾಸ್ತಿ ಇದ್ದರೆ ಅದನ್ನು ಅಡ್ಜಸ್ಟ್ ಮಾಡಿ ಆಮೇಲೇ ನಾನು ಹಾಕ್ಕೊಡೋದು. ಅದಕ್ಕೆ ಮುಂಚೆ ನಾನು ಸರ್ವ್ ಮಾಡಲ್ಲ ಯಾವತ್ತೂ ಅಷ್ಟೇ. ಟೇಸ್ಟ್ ಮಾಡಿಬಿಟ್ಟು ನೋಡಿ ಓಕೆ ಅನ್ಸಿದ್ರೆ ಮಾತ್ರ ನಾನು ಸರ್ವ್ ಮಾಡ್ತೀನಿ. ಸೊ ಇವಾಗ ನೋಡ್ಬೋದು, ಫೈನಲಿ ಬೋಟಿ ಫ್ರೈ ರೆಡಿ ಮಾಡಿದ್ದೀನಿ. ಅದಾದಮೇಲೆ ಪಕ್ಕದಲ್ಲಿ ಫಿಶ್ ಕಬಾಬ್ನ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಕೂಡ ಆಗಿತ್ತು. ಅದಾದಮೇಲೆ ಫಿಶ್ ಸಾಂಬಾರು ಮೊದಲೇ ರೆಡಿ ಇತ್ತು. ಅದು ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕು, ಆಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಮೊದಲೇ ಮಾಡಿಟ್ಟಿದ್ರು ನಮ್ಮತ್ತೆ. ಮುದ್ದೆ ಕೂಡ ರೆಡಿ ಮಾಡಿದೆ, ಜೊತೆಗೆ ರೈಸ್. ಇದಾಗಿತ್ತು ನಮ್ಮಮ್ಮ ಬಂದಿರೋ ಸ್ಪೆಷಲ್ ಮೆನು. ನಿಮ್ಗೆ ಯಾವ ರೆಸಿಪಿ ಇಷ್ಟ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಅದಾದಮೇಲೆ ನಾನು ಅಮ್ಮ ಇದ್ದರೂ ಕೂಡ ಶಾಪಿಗೆ ಬಂದಿದ್ದೆ. ಯಾಕಂತ ಹೇಳಿದರೆ ಶಾಪಲ್ಲಿ ಸ್ಟಾಕ್ ತುಂಬ ಬಂದಿತ್ತು. ಸೊ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಲೇಟ್ ಆಗುತ್ತೆ ಅಂತ ಹೇಳಿ.
ಶಾಪಿಗೆ ಬಂದು ಒಂದು ನಾನು ಯಶು ಇಬ್ಬರು ಬಂದು ಒಂದೆರಡು ವಿಡಿಯೋ ಮಾಡಿದೆ. ಸೊ ಇವತ್ತು ನಾನು ಅಸ್ಸಾಂ ಸಿಲ್ಕ್ ಹಾಗೆಯೇ ಕಡ್ಡಿ ಜಾರ್ಜೆಟ್ ಸ್ಯಾರಿದು ವಿಡಿಯೋ ಮಾಡಿದ್ದೆ. ಸೊ ಈಗ ಆಲ್ರೆಡಿ ಇದ್ರದ್ದು ವಿಡಿಯೋನ ನಾನು Anu's World Kannada ಚಾನಲ್ನಲ್ಲೇ ಶೇರ್ ಮಾಡಿದ್ದೀನಿ. ಸೊ ಚೆಕ್ ಮಾಡಿ. ಸೊ ನಾನು ವಿಡಿಯೋ ಮಾಡೋಷ್ಟರಲ್ಲಿ ಕೆಲವೊಂದಷ್ಟು ಜನ ನನ್ನ subscriber's ಶಾಪ್ ಕೂಡ ವಿಸಿಟ್ ಮಾಡಿದರು, ನೋಡ್ಬೋದು.
ಹಾಯ್ ಎಲ್ಲರಿಗೂ.
ಹಾಯ್
ಸೊ ಇವರು ನನ್ನ subscriber's ಕಮ್ ಮೋನಿಕಾ, ಮೋನಿಕಾ ಅಲ್ಲ ಮೇಘನ.
ಮೇಘನಾ.
ನನ್ನ ಮೊಬೈಲಲ್ಲಿ ಮೋನಿಕಾ ಅಂತ ಸೇವ್ ಆಗಿದೆ, ನಾನು ಹಂಗೆ ರಿಜಿಸ್ಟರ್ ಆಗೋಗ್ಬಿಟ್ಟಿದ್ದೀನಿ ಫೇಸ್ಗೆ. ಸೊ ಇವರು ನನಗೆ ತುಂಬ ದಿನದಿಂದ ಪರಿಚಯ ಇದ್ದರು, ಬಟ್ ಮುಖ ಡೈರೆಕ್ಟಾಗಿ ಮೀಟ್ ಮಾಡಿದ್ದು ಇವತ್ತೇನೆ.
ಬಟ್ ಯೂಟ್ಯೂಬ್ ಸಜೆಷನ್ಗೋಸ್ಕರ. ಬಟ್ ಇವತ್ತು ತುಂಬಾ ಖುಷಿಯಾಗಿದೆ. ಫಸ್ಟ್ ಆಫ್ ಆಲ್ ಆಗಿ ನಾನು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಬಂದಂಥದ್ದು, ಬಟ್ ಅದನ್ನ ಸಜೆಷನ್ ತಗೊಂಡಿದ್ದು.
ಹ್ಮ್
ಸೊ ಬಿಡ್ದಿ ಸಮಥಿಂಗ್ ಅಂತ ನಾನು ಯಾವಾಗೂ ರೆಗ್ಯುಲರ್ ಫಾಲೋ ಆಗಿರೋದ್ರಿಂದ, ಸೊ ಯಾಕೆ ಅನ್ನೋ ಸಜೆಷನ್ ತಗೊಂಡು ನಾನು ಸ್ಟಾರ್ಟ್ ಮಾಡಬಾರ್ದು ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ನನಗಿವಾಗ ಸ್ವಲ್ಪ ದಿನ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ, ಬಟ್ ತುಂಬಾ ಖುಷಿ ಆಯಿತು.
ಹ್ಮ್
ಅನ್ನೋಕ್ಕೂ ಮೀಟ್ ಮಾಡಬೇಕು ಅಂತ ನಾನು ತುಂಬಾ ದಿನದಿಂದ ಅವ್ರ ಮನೆಗೆ ಬರ್ತೀನಿ ಅಂದೆ, ಬಟ್ ನಾನು ಬಿಸಿ ಶೆಡ್ಯೂಲಿಂದ ಬರ್ತೀನಿ ಅಂತ ಹೇಳ್ತಿದ್ರು.
ಹಾ.
ಬಟ್ ನಾನು ಅವ್ರಿಗೆ ಟಾರ್ಚರ್ ಕೊಡೋದಕ್ಕೆ ಹೋಗ್ಲಿಲ್ಲ.
ಹ್ಮ್.
ಬಟ್ ಶಾಪ್ ಓಪನ್ ಆದ ಮೂರ್ ದಿನ ನಾಲ್ಕು ಸರಿ ಬಂದು ಹೋದೆ, ಬಟ್ ಸಿಗ್ಲಿಲ್ಲ ನಂಗೆ ಅಡ್ರೆಸ್ಸು,
ಅವ್ರಿಗೆ ಇದು ಒಳಗಡೆ ಆಗಿರೋದ್ರಿಂದ ಏರಿಯಾ ಸಿಕ್ಕಿಲ್ಲ ಅಂತ ಅನ್ಸುತ್ತೆ.
ಏರಿಯಾ ಸಿಕ್ಕಿಲ್ಲ. ಸೊ ಹಾಗಾಗಿ ಇನ್ನೊಂದ್ಸರಿ ಅವ್ರಿಗೆ ಫೋನ್ ಮಾಡ್ತಿದ್ದೆ, ಪಾಪ ಬಿಸಿ ಇರ್ತಿದ್ರಲ್ವಾ. ಸೊ ಹಾಗಾಗಿ ಒಂದೇ ಸರಿ ಇವತ್ತು ಬರಲೇಬೇಕು ಅನ್ಕೊಂಡು ಇಡೀ ಗ್ಯಾಂಗ್ ಫ್ರೆಂಡ್ಸ್ ಸಮೇತ ಬಂದಿದ್ದೀವಿ. ಖುಷಿ ಆಯ್ತು.
ಶಾಪಿಂಗ್ ಕೂಡ ಮಾಡಿದ್ದಾರೆ ನಮ್ಮ ಶಾಪಲ್ಲಿ. ಹೆಂಗಿತ್ತು ಕಲೆಕ್ಷನ್ಸ್?
ಶಾರ್ಟ್ ಆಗಿ ಶಾಪಿಂಗ್ ಮಾಡಿದೀವಿ.
ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ, ಬಂದೆಲ್ಲ ತಗೊಳ್ಳಿ.
ದೀಪಿಕಾ ಅವರು ಇವರು ಫ್ರೆಂಡ್ಸ್ ಅಂತ, ಮತ್ತೆ ಅವ್ರ ಹೆಸರು?
Ratna madam, Vandana madam,
ಹಾ, ಎಲ್ಲ ರಾಮನಗರ ಡಿಸ್ಟಿಕ್ಕಿನಾ?
Ramanagara district.
Okay, ತುಂಬಾ ಖುಷಿ ಆಯ್ತು ಮಾತಾಡಿದ್ದು.
But in ನಿಮ್ನ ಮೀಟಾಗಿ ತುಂಬಾ ಖುಷಿ ಆಯ್ತು ಮ್ಯಾಮ್.
Thank you.
ಯಾಕೆ ಅಂತಂದ್ರೆ ಇವತ್ತು ಶಾರ್ಟ್ ಆಗಿ ಶಾಪ್ ಮಾಡಿದೀವಿ, ಜಸ್ಟ್ ಒಂದು ಟ್ರಯಲ್ ಅಂತ.
ಹಾ,
ಜಸ್ಟ್ ನೆಕ್ಸ್ಟ್ ಇಡೀ ಗ್ಯಾಂಗ್ ಸಮೇತ ಬರ್ತೀವಿ. ನೀವು ಮಿಸ್ ಮಾಡ್ದೇ ಆನ್ಲೈನ್ ಅಲ್ಲಿ ಆದಷ್ಟು ಮಾಡಿ.
ಖಂಡಿತ.
ಬಟ್ ನಿಮ್ಗೆ ಹಂಗ ಅನ್ಸ್ಬೋದು ಫೋನಲ್ಲಿ, ಬಟ್ ತುಂಬಾ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ ಪ್ರಾಡಕ್ಟ್.
ಅದಲ್ದೇನೆ ಅವರು ಸ್ವೀಟೆಸ್ಟ್ ಪರ್ಸನ್ ಆಗಿರೋದ್ರಿಂದ ತುಂಬಾ ಸಖತ್ತಾಗಿ ಮಾತಾಡ್ತಾರೆ. ಸೊ ಹಾಗಾಗಿ
ನಾನ್ ಮಾತಾಡೋದಕ್ಕಿಂತ ನೀವೇ ಜಾಸ್ತಿ ಚೆನ್ನಾಗಿ ಮಾತಾಡ್ತೀರಾ.
ಇಲ್ಲ ಇನ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್
ಅದಲ್ದೇ ಫ್ರೆಂಡ್ಲಿಯಾಗಿ ಮೂವ್ ಮಾಡ್ತಾರೆ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ,
ಆದಷ್ಟು Yash
Thank you,
ಬನ್ನಿ ಪರ್ಚೇಸ್ ಮಾಡಿ.
ಫ್ಯಾಷನ್ಗೆ ಒಂದ್ಸರಿ ವಿಸಿಟ್ ಕೊಡಿ.
thank you. ಖುಷಿ ಆಯ್ತು ನೀವೆಲ್ಲ ಬಂದಿದ್ದು ಇವತ್ತು.
Thank you ma'am, thank you.
Thank you.